ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಾಗ್ಯವತಿಯಾದ ಯಜ್ಞಪತಿ ವೃಂದಾವನದ ಹತ್ತಿರದಲ್ಲಿ ಕೆಲವು ಯಜ್ಞಿಕ ಬ್ರಾಹ್ಮಣರು ಯಜ್ಞ ಮಾಡುತ್ತಿದ್ದರು. ಭಗವಾನ್ ಶ್ರೀಕೃಷ್ಣನು ಗೋಪಾಲ ಬಾಲಕರೊಂದಿಗೆ ಹಸುಗಳನ್ನು ಮೇಯಿಸುತ್ತಿದ್ದಾಗ ಅವನಿಗೆ ಹಸಿವಾಯಿತು. ಅವನು ತನ್ನ ಮಿತ್ರರನ್ನು ಬ್ರಾಹ್ಮಣರ ಬಳಿಯಲ್ಲಿ ಅನ್ನವನ್ನು ಕೇಳಿ ತನ್ನಿರಿ ಎಂದು ಕಳುಹಿಸಿದನು. ಯಜ್ಞಿಕ ಬ್ರಾಹ್ಮಣರು ಅವರಿಗೆ ಅನ್ನವನ್ನು ಕೊಡಲು ತಿರಸ್ಕರಿಸಿದರು. ಭಗವಾನ್ ಪುನಃ ಗೋಪಾಲಕರನ್ನು ಯಜ್ಞಿಕ ಬ್ರಾಹ್ಮಣರ ಪತ್ನಿಯರ ಬಳಿಗೆ ಕಳುಹಿಸಿದ. ಯಜ್ಞ ಪತ್ನಿಯರು ಭಗವಾನ್ ಶ್ರೀಕೃಷ್ಣನ ಸಂದೇಶವನ್ನು ಕೇಳಿ ಅತ್ಯಂತ ಸಂತೋಷಗೊಂಡರು. ಪಾತ್ರೆಗಳಲ್ಲಿ ಊಟದ ಪದಾರ್ಥಗಳನ್ನು ತುಂಬಿಕೊಂಡು ಉತ್ಸಾಹದಿಂದ ಭಕ್ತಿ ಭಾವದೊಂದಿಗೆ ಕೃಷ್ಣ ಇರುವ ಜಾಗಕ್ಕೆ ಆಗಮಿಸಿದರು. ಎಲ್ಲ ಯಜ್ಞಿಕರ ಪತ್ನಿಯರು ಭಗವಾನ್ ಶ್ರೀಕೃಷ್ಣನ ಬಳಿಗೆ ಹೋಗುತ್ತಿದ್ದಾಗ ಒಬ್ಬ ಬ್ರಾಹ್ಮಣನು ಊಟ ಮಾಡುತ್ತಿದ್ದನು. ಅವನು ಅತ್ಯಂತ ಕ್ರೋಧಿಯೂ ಲೋಭಿಯೂ ಆಗಿದ್ದನು. ಅವನ ಪತ್ನಿಯ ಪತಿಯಲ್ಲಿ, ಸ್ವಾಮಿ, ಎಲ್ಲ ಯಜ್ಞಪತ್ನಿಯರು ಭಗವಾನ್ ಶ್ಯಾಮಸುಂದರವಾದ ದರ್ಶನಕ್ಕಾಗಿ ಹೋಗುತ್ತಿದ್ದಾರೆ ಎಂದು ಕೇಳಿದಳು. ಆ ಬ್ರಾಹ್ಮಣನು ಹೇಳಿದನು, ನೀನು ಎಂತಹ ಹೆಂಡತಿ? ಪತಿಯು ಭೋಜನ ಮಾಡುತ್ತಿರುವಾಗ ಅವನನ್ನು ಬಿಟ್ಟು ಕೃಷ್ಣ ದರ್ಶನಕ್ಕಾಗಿ ಕೇಳುತ್ತಿರುವೆಯಾ? ನಿನ್ನ ಯಜಮಾನ ನಾನೇ ಆಗಿದ್ದೇನೆ. ನನ್ನನ್ನು ಬಿಟ್ಟು ಸ್ವಾಮಿ ಯಾರು? ಬ್ರಾಹ್ಮಣಿಯು ಕೇಳಿದಳು, ನೀವು ನನ್ನ ಶರೀರದ ಸ್ವಾಮಿಯಾಗಿರುವಿರಿ. ಕೃಷ್ಣನು ಆತ್ಮದ ಸ್ವಾಮಿಯಾಗಿದ್ದಾನೆ. ನಾನು ಅವನ ದರ್ಶನಕ್ಕಾಗಿ ಅವಶ್ಯಕವಾಗಿ ಹೋಗುವೆನು. ಬ್ರಾಹ್ಮಣನಿಗೆ ಊಟ ಮರೆತೇ ಹೋಯಿತು. ಪತ್ನಿಯ ಮಾತನ್ನು ಕೇಳಿ ಅಭಿಮಾನಿ ಬ್ರಾಹ್ಮಣನು ಸಿಟ್ಟಿನಿಂದ ಉರಿದೆದ್ದನು. ಕ್ರೋಧದಿಂದ ದೃಢತೆಯಿಂದ, ಸರಿ ಸರಿ, ಚೆನ್ನಾಗಿದೆ, ನನ್ನ ಅಪ್ಪಣೆ ಇಲ್ಲದೆ ಹೇಗೆ ಹೋಗುತ್ತೀಯೋ ನಾನು ನೋಡುತ್ತೇನೆ ಎಂದು ಹೇಳಿದ. ಆ ಕ್ರೋಧಿ ಬ್ರಾಹ್ಮಣನು ತನ್ನ ಪತ್ನಿಯ ಕೈಕಾಲುಗಳನ್ನು ಹಗ್ಗದಿಂದ ಬಿಗಿದು ಮನೆಯಲ್ಲಿ ಕೂಡಿಹಾಕಿ ಬಾಗಿಲನ್ನು ತಾನೇ ಕಾವಲು ಕುಳಿತನು.
ಅವನ ಪತ್ನಿ ಹೇಳಿದಳು, ಶರೀರದ ಮೇಲೆ ನಿಮ್ಮ ಅಧಿಕಾರವಿದೆ, ಅದನ್ನು ನೀವು ಕಟ್ಟಿಹಾಕಿದ್ದೀರಿ. ಪ್ರಾಣ ಮತ್ತು ಆತ್ಮ ಆ ಶ್ಯಾಮಸುಂದರನಿಗೆ ಆಗಿದೆ. ಅದರ ಮೇಲೆ ಬೇರೆ ಯಾರ ಅಧಿಕಾರವೂ ಇಲ್ಲ. ಶರೀರವೆಲ್ಲಿದೆಯೇ ನನ್ನ ಪ್ರಾಣ ಆತ್ಮದೊಂದಿಗೆ ಅವನ ಮಿಲನವಾಗುವುದು ಎಂದು ಹೇಳುತ್ತಾ ಆಕೆಯ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಶ್ಯಾಮಸುಂದರನಿಂದ ಉದ್ಧಾರಗೊಂಡಿದ್ದ ಹಣ್ಣು ಮಾರುವವಳೇ ಮಥುರೆಯ ಆ ಬ್ರಾಹ್ಮಣರಲ್ಲಿಯೇ ಹೂವು ಹಣ್ಣುಗಳನ್ನು ಕೊಡಲು ಬರುತ್ತಿದ್ದಳು. ಆಕೆಯು ಪ್ರತಿದಿನವೂ ವಿಪ್ರಪತ್ನಿಯರಲ್ಲಿ ಶ್ಯಾಮಸುಂದರನ ಅನುಪಮ ಸೌಂದರ್ಯವನ್ನು ವರ್ಣಿಸುತ್ತಿದ್ದಳು. ಆಕೆಯ ವರ್ಣನೆಯನ್ನು ಕೇಳಿದ ನಂದನಂದನವನದ ಸ್ವರೂಪವನ್ನೇ ಕಣ್ಣುಗಳನ್ನು ಮುಚ್ಚಿಕೊಂಡು ಧ್ಯಾನಿಸುತ್ತಿದ್ದಳು. ಕಣ್ಣುಗಳಿಂದ ಅಶ್ರುಧಾರೆಗಳು ಹರಿಯುತ್ತಿದ್ದವು. ಅವಳು ಧ್ಯಾನದಲ್ಲಿ ನೋಡುತ್ತಾಳೆ, ನೀಲಮಣಿಯಂತೆ ಭಗವಾನ್ ಶ್ರೀ ಕೃಷ್ಣನ ಶರೀರದ ಪ್ರಭೆಯಿಂದ ಅವನ ಮುಖದಲ್ಲಿ ಕಪ್ಪಾದ ಸುರುಳಿಯಾದ ಮುಂಗುರುಳುಗಳು ಲಾಸ್ಯವಾಡುತ್ತಿವೆ. ಭಗವಾನ್ ಸುಂದರವಾದ ರೇಷ್ಮೆಯ ಪೀತಾಂಬರವನ್ನು ಧರಿಸಿರುವವನು. ಹೆಗಲಲ್ಲಿ ವಲಯ ವಿರಾಜಿಸುತ್ತಿದೆ. ಅವನ ಕೈಯಲ್ಲಿ ಮುರುಳಿಯು ಸುಶೋಭಿತವಾಗಿದೆ. ಮಂದ ಮಂದದ ಮುಗುಳ್ನಗೆಯಿಂದ ಭಗವಂತನು ಆಕೆಯ ಕಡೆಗೆ ನೋಡುತ್ತಾ ಇದ್ದಾನೆ. ಹೀಗೆ ಧ್ಯಾನ ಮಾಡುತ್ತಾ ಮಾಡುತ್ತಾ ಅವಳ ಶ್ವಾಸದ ಗತಿ ನಿಂತು ಹೋಯಿತು. ಬ್ರಾಹ್ಮಣರು ಪ್ರಾಣವ ಶರೀರದಿಂದ ಹೊರಟು ಭಗವಂತನ ಚರಣಗಳಲ್ಲಿ ಪ್ರವೇಶಿಸಿಬಿಟ್ಟಿತು. ಆಕೆಯ ಆತ್ಮವು ಶ್ರೀಕೃಷ್ಣನಲ್ಲಿ ಸೇರಿ ಏಕಾಕಾರವಾಯಿತು. ಅವಳ ಪ್ರಾಣಹೀನ ಶರೀರವು ಬ್ರಾಹ್ಮಣನ ಬಳಿಯಲ್ಲೇ ಬಿದ್ದು ಹೋಯಿತು. ಈ ಸೌಭಾಗ್ಯವು ಋಷಿಮುನಿಗಳಿಗೂ ದುರ್ಲಭವಾಗಿದೆ. ಹೀಗೆ ಮುಂದಿನ ವಿಡಿಯೋಗಳನ್ನು ಮುಂದಿನ ಮಾಹಿತಿ ತಿಳಿಸಿಕೊಡುತ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.